ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಪೂರಕ ಪಾಠ 1 ನಾಟ್ಯಕಲಾ ದುರಂಧರ ಮೊಹಮ್ಮದ್ ಪೀರ್ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಯಾರು? ಉತ್ತರ, ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಮೊಹಮ್ಮದ್ ಪೀರ್ ರವರು. ಪ್ರಶ್ನೆ 2, ಮೊಹಮ್ಮದ್ ಪೀರ್ ಅವರು ಯಾರ ಆಶ್ರಯದಲ್ಲಿ ಬೆಳೆದರು? ಉತ್ತರ, ಮೊಹಮ್ಮದ್ ಪೀರ್ ಅವರು ಅವರ ಸೋದರ ಮಾವನ ಆಶ್ರಯದಲ್ಲಿ ಬೆಳೆದರು. ಪ್ರಶ್ನೆ 3, ಮೊಹಮ್ಮದ್ ಪೀರ್ ಅವರಿಗೆ ನಾಟಕದ ಅಭಿರುಚಿ ಯಾವಾಗ ಹತ್ತಿತು? ಉತ್ತರ, ಮೊಹಮ್ಮದ್ ಪೀರ್ ಅವರಿಗೆ ವೆಸ್ಲಿಯನ್ ಮಿಷನ್ ಹೈಸ್ಕೂಲಿನಲ್ಲಿ ಓದುತ್ತಿರುವಾಗಲೇ ನಾಟಕದ ಅಭಿರುಚಿ ಹತ್ತಿತ್ತು. ಪ್ರಶ್ನೆ 4, ಪೀರ್ ಅವರ ಯಾವ ಪಾತ್ರಗಳು ಖ್ಯಾತಿಗೆ ಪಾತ್ರವಾಗಿವೆ? ಉತ್ತರ, ಪೀರ್ ಅವರ ಸಂಸಾರ ನೌಕಾದಲ್ಲಿ ಸುಂದರನ ಪಾತ್ರ, ಶಹಜಾನ್ನಲ್ಲಿ ದಾರಾ, ಗೌತಮ ಬುದ್ಧನಲ್ಲಿ ಗೌತಮನ ಪಾತ್ರಗಳು ಖ್ಯಾತಿಗೆ ಪಾತ್ರವಾಗಿವೆ. ಪ್ರಶ್ನೆ 5, ಮೊಹಮ್ಮದ್ ಪೀರ್ ಅವರ ತಂದೆ ತಾಯಿ ಹೆಸರೇನು? ಉತ್ತರ, ಮೊಹಮ್ಮದ್ ಪೀರ್ ಅವರ ತಂದೆ ಪೈಲ್ವಾನ್ ಮೊಹಿಯುದ್ದೀನ್, ತಾಯಿ ಮುಬಾರಕ್ ಬಿ. ಮಕ್ಕಳ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.